ಪಂಚಮ ವೇದದ ವರ್ಷ ಮೇಳ ಬಿಡುವುದು ಅಂತ ಆದವಾಗ ಕರುಣಾಕರ್ ಶೆಟ್ಟರು ಹೇಳಿದ್ರು, ನೀನು ಪ್ರಧಾನ ಭಾಗವತ್ಗೆ ಪೋಸ್ಟನ್ನು ಮಾಡು, ನಾನಿದ್ದೇನೆ ನಿನ್ನ ಬಳಿಗೆ, ಧಾರೇಶ್ವರು ನಿನ್ನ ಹಿಂದ್ಗಡೆ ನಿಂತುಕೊಳ್ತಾರೆ ನಿರ್ದೇಶಕರಾಗಿ, ನೀ ಭಾಗವತಿಗೆ ಮಾಡ್ಬೋದಲ್ಲ. ನಾನು ನಿರಾಕರಿಸಿದ್ದೇನೆ.
ಬಿಟ್ಟು ತುಂಟನಾಗಿಯ ಬಲು ತುಂಟ ಬಲು ತುಂಟ ಬಲು ತುಂಟನಾಗಿಯ ಭಾವ ಭಾವ ನೆಂಟಾಕರವ ಮುಗಿ.
ಈ ಬದುಕಿಗೆ ಕಾರಣನಾದವನ ಹೆಸರನ್ನು ಹೇಳದೇ ಇದ್ದರೆ ಅದು ಬೇಸರ ಸಂಗತಿ ಆಗ್ತದೆ. ಅಂಥದ್ದೊಂದು ಘಟನೆ ಲೈಫ್ ಜೀವನದಲ್ಲಿ ನಡೆದಿದೆ ನನಗೆ ಅಂತ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ವಿಡಿಯೋ ನೋಡಿದ ಮೇಲೆ ಸುಮ್ಮನಾಗಬೇಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
Please subscribe SNJ Yakshagana.
ನಮಸ್ಕಾರ ವೀಕ್ಷಕರೇ, SNJ Yakshagana YouTube ಚಾನಲ್ಗೆ ತಮಗೆ ಆತ್ಮೀಯಂತ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಸುಬ್ರಹ್ಮಣ್ಯ. ನಮ್ಮ ಒಟ್ಟಿಗೆ ಇವತ್ತು ಮೆಕ್ಕೆಕಟ್ಟು ಮೇಳದ ಪ್ರಧಾನ ಭಾಗವತರಾದಂತಹ ಶ್ರೀಯುತ ಶಂಕರ್ ಭಟ್ ಬ್ರಹ್ಮೂರವರಿದ್ದಾರೆ. ಬನ್ನಿ ಅವರ ಹತ್ರ ಹೋಗಿ ಅವರ ಯಕ್ಷಗಾನದ ಯಾನ ಮತ್ತೆ ಜೀವನ ಹೇಗೆ ನಡೆದು ಬಂತು ಎಂದು ತಿಳಿದುಕೊಂಡು ಬರೋಣ. ಸರ್ ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಆತ್ಮೀಯಂತ ಸ್ವಾಗತ. ಸರ್, ನಿಮ್ಮ ಈ ಯಕ್ಷಗಾನದ ಬದುಕಿರ್ಬೋದು, ಇದು ಎಲ್ಲಿಂದ ಶುರುವಾಯಿತು ಮತ್ತು ನಿಮ್ಮ ಬಾಲ್ಯದಲ್ಲಿ ಯಕ್ಷಗಾನದ ಪರಿಸರ ಇರ್ಬೋದು, ಅದು ಹೇಗೆ ಶುರುವಾಯಿತು, ಅಭಿರುಚಿ ಹೇಗೆ ಆಯಿತು ಸರ್?
ನನ್ನ ಮನೆ ದೇವರನ್ನು, ಕುಲದೇವರನ್ನು ಹಾಗೂ ಹಿರಿಯರನ್ನು ಮನಸಾರ ಸ್ಮರಿಸಿ ನಿಮ್ಮ ಸಂದರ್ಶನಕ್ಕೆ ಉತ್ತರವನ್ನು ನೀಡ್ತಾ ಇದ್ದೇನೆ. ಯಕ್ಷಗಾನ ಆರಂಭ ಹೇಗಾಯಿತು ಕೇಳಿದರೆ, ಮನೆಯಲ್ಲಿ ಇದೇ ವಾತಾವರಣ. ಬಹುಶಃ ನಮ್ಮ ಅಜ್ಜ, ತಂದೆಯವರು ಎಲ್ಲರೂ ಇದೇ ವಾತಾವರಣದಲ್ಲಿ ಇದ್ದವರು, ಬೆಳೆದವರು ನಾವು. ಅದು ಒಂದು ಮೂಲ ಕಾರಣ ಇರ್ಬೋದು ನಮಗೆ. ಬಹುಶಃ 3ನೇ ಕ್ಲಾಸಿಂದ ಯಕ್ಷಗಾನದ ವಾತಾವರಣವೇ, ಹೈಸ್ಕೂಲ್ ಹಂತದವರೆಗೂ ಯಕ್ಷಗಾನ ವಾತಾವರಣದಲ್ಲಿ ಕಂಟಿನ್ಯೂ ಆಗಿ ಬೆಳೆದು ಬಂತು. ಮೂಲ ಕನ್ನಡ ಶಾಲೆಗೆ ಹೋಗುವತ್ತಿಗೂ ನಮ್ಮ ಚಿಕ್ಕಪ್ಪ, ತಂದೆಯವರು ಎಲ್ಲರೂ ಯಕ್ಷಗಾನದಲ್ಲಿದ್ದವರು. ನಮ್ಮ ತಂದೆ ಸುಬ್ರಾಯ ಭಟ್ ಅಂತ, ತಾಯಿ ಭಾಗೀರಥಿ ಭಟ್ ಅಂತ, ಚಿಕ್ಕಪ್ಪನವರು ನಾರಾಯಣ್ ಭಟ್ ಅಂತ, ಅಣ್ಣ ಶ್ರೀಪಾದ್ ಭಟ್ ಅಂತ, ತಮ್ಮ ಮಂಜುನಾಥ್ ಭಟ್. ಇದು ನನ್ನ ಫ್ಯಾಮಿಲಿ.
ಎಲ್ಲವರೂ ಇದೇ ವಾತಾವರಣದಲ್ಲಿದ್ದವರು. ನಾವು ಹೈಸ್ಕೂಲು ಕನ್ನಡ ಶಾಲೆ ಹೋಗೋತ್ತೀವಿ. ನಾನು ಮೊದಲ ಮಾಡಿದ ಪಾತ್ರ ಒಂದು ಅರ್ಜುನ ಪಾತ್ರ ಮಾಡಿದೆ ಮಾಗದ ವಧೆಯಲ್ಲಿ, ಪ್ರಥಮ ವೇಷ ಅದು. ಅಲ್ಲಿಂದ ಆರಂಭ ನಮ್ಮ ಯಕ್ಷಗಾನಕ್ಕೆ ಮೊದಲು ಕಾಲಿಟ್ಟದ್ದು.
ಸರ್, ಆ ಪ್ರಥಮ ವೇಷ ಮಾಡುವಾಗ ಅನುಭವ ಹೇಗಿತ್ತು ಸರ್?
ಹಾಂ, ಅದು ಭಾಳ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆಯವರು ಆವಾಗ ಮೊದಲೇ ಬಾರಿಸ್ತಿದ್ರು. ಇಲ್ಲಿ ಮಹಾದೇವ ಪುರಾಣಿಕರಂತ ಒಬ್ಬರು ಇದ್ದರು. ನಮ್ಮ ಈಗೂ ಅವ್ರ ಮನೆ ತಂದವರೇ ಪುರೋಹಿತಿಗೆ ಮಾಡ್ತಾರೆ. ಅವರ ಪದ್ಯ, ನಮ್ಮ ಚಿಕ್ಕಪ್ಪನವರ ನಿರ್ದೇಶನ ನಮಗೆ ಆವಾಗ ಅರ್ಜುನ ಮಾಡಲಿಕ್ಕೆ. ಅದನ್ನು ನಿರೀಕ್ಷಿಸಿ ಪಾರ್ಥ ಕೇಳಿದಾಳೆ ಮೇಲೆ ನೋಡು ಅಂತೇಳಿ ನಿರೀಕ್ಷೆ ಮೇಲೆ ನೋಡಿ ನಮ್ಗೆ ಅಭಿನಯ ಮಾಡಿ ತೋರಿಸಿದ್ದು. ಅದು ಮಾಡಿದ್ದೇನೆ, ಅದೆಂತ ಇಲ್ಲ ಮೊದಲ ಪಾತ್ರ ನಂದು ಬಹುಶಃ ನಂಗೆ ನೆನಪಿದ್ದ ಹಾಗೆ. ಮತ್ತೆ ಆರಂಭ ಆಯಿತು. ಹೈಸ್ಕೂಲ್ ಹಂತಕ್ಕೆ ಹೋದಾವಾಗಲೂ ನಮಗಿದೆ ಹೈಸ್ಕೂಲ್ ಗ್ಯಾದರಿಂಗ್ನಲ್ಲಿ ಅಣ್ಣನ ಮೊದಲೇ ನಮ್ಮ ಪದ್ಯ ಅದೇ ಆಯಿತು. ಮತ್ತು ಹೈಸ್ಕೂಲ್ ಹಂತ ಮುಗತಿ ಅಣ್ಣನವರು ಬೇರೆ ಕಾರಣಗಳಿಂದ ಹೈಸ್ಕೂಲನ್ನು ಬಿಟ್ಟರು, ಮನೆಯಲ್ಲಿ ತೊಡ್ಕೊಂಡ್ರು. ನಮಗೂ ಇದು ಬೇಡ, ಈಗ ಬೇಡ ಅಣ್ಣವರೊಟ್ಟಿಗೆ ನಾನು ಮನೆಗೆ ಬರುವಂಗಾಯಿತು.
ಅಂದರೆ ಯಕ್ಷಗಾನ ಹೈಸ್ಕೂಲ್ ಬೇಡ
ಹೈಸ್ಕೂಲ್ ಬೇಡ, ವಿದ್ಯಾಭ್ಯಾಸ ಹಂಗಂತೇಳಿ ಕಲಿಕಾ ಹಂತದಲ್ಲಿ ಒಳ್ಳೆ ಪರ್ಸೆಂಟೇಜ್ ಆಗಿತ್ತು ಆವಾಗಲೂ. ಅಣ್ಣವ್ರದ್ದು ಒಳ್ಳೇದಿತ್ತು, ನಂದು 85 ಆಗಿತ್ತು. ನಾವು ಆವಾಗಷ್ಟದ್ರ ಜ್ಞಾನ ಇಲ್ಲ. ನಾನು ಮೂರರಲ್ಲೊಬ್ಬರು ನೀಲಕಂಠ ಭಟ್ರಂತ ಅವರಿದ್ದರು, ಅವ್ರ ಮನೇಲಿ ಉಳ್ಕೊಂಡಿದ್ದೆ. ಅಲ್ಲೂ ಇದೇ ವಾತಾವರಣ ಇತ್ತು, ಅಲ್ಲೂ ಯಕ್ಷಗಾನದ ವಾತಾವರಣಗಳಿತ್ತು. ಅವ್ರು ಕೆ.ಪಿ. ಹೆಗಡೆ ಶಿಷ್ಯವರು, ಅಲ್ಲೂ ಇದೇ ವಾತಾವರಣ, ಅಲ್ಲಿ ಪದ ಹೇಳೋದು ಇದೇ ಜಾಸ್ತಿ ಆಯಿತು. ಬಿಟ್ಟರೆ ಬೇರೆ ವಾತಾವರಣ ಸಿಕ್ಕಿಲ್ಲ ನಮಗೆ. ಕಲಿಕಾ ಮಾಧ್ಯಮಗಳಿಗೆ ಕಡಿಮೆ ಆಯಿತು. ಮನೆಗೆ ಬಂದೆ, ಅದೇ ವರ್ಷ ಯಕ್ಷಗಾನ ಕೇಂದ್ರಕ್ಕೆ ಹೋಗಬೇಕು ಅಂತ ಮನಸ್ಸಿನಲ್ಲಿ ಇತ್ತು, ಭಾಗವತಿ ಅಥವಾ ಯಕ್ಷಗಾನ ಕಲೀಲಿಕ್ಕೆ. ಶಂಭು ಹೆಗಡೆಯರ ಕೆರೆಮನೆ ಗುಣವಂತೆ ಕೇಂದ್ರ ಅಂತಿತ್ತು, ಈಗೂ ಇದೆ. ಅಲ್ಲಿ ನನ್ನ ಆತ್ಮೀಯ ಮಿತ್ರರಾದಂಥ ರಾಘವೇಂದ್ರ ಹೆಗಡೆ ಕಬ್ಗಾಲ್ ಅಂತ ಅವರು ಮೊದಲನೇ ವರ್ಷ ಹೋಗಿ ಬಂದಿದ್ದರು. ನಾನು ಹೋಗಿ ಸೇರಿಸ್ತೇನೆ ಮಾರಾಯ, ನಿನ್ನನ್ನು ಕರ್ಕೊಂಡು ಹೋಗ್ತೇನೆ, ಬರ್ತೀಯ ಅಂತ ಕೇಳಿದರು. ಅವ್ರ ಮುಖಾಂತರ ಹೋಗಿ ಟೆಸ್ಟಿಂಗ್ ಅಂತ ಇರ್ತಿತ್ತು ಮೊದಲೇ. ಅವನಿಗೆ ಯೋಗ್ಯತೆ ಉಂಟೋ ಇಲ್ಲೋ ಯಕ್ಷಗಾನಕ್ಕೆ ಬರಲಿಕ್ಕೆ, ಲಯ ಉಂಟೋ, ರಾಗ ಉಂಟೋ, ತಾಳದ ಗತಿ ಉಂಟೋ ಅಂತ ಕೇಳಲಿಕ್ಕೆ ಅವಕಾಶ ಇರ್ತದೆ. ಒಂದು ಟೆಸ್ಟ್ ಮಾಡ್ತಾರೆ, ಇಂಟರ್ವ್ಯೂ ಮಾಡ್ತಾರೆ.
ಅಂದರೆ ಇಂಟರ್ವ್ಯೂ ಥರನೇ
ಅದನ್ನು ಮಾಡಿ ನನಗೆ ಪಾಸ್ ಅಂತೇಳಾಯಿತು. ಗುಣವಂತ ಕೇಂದ್ರಕ್ಕೆ ನಾನು ಅದರಿಂದ ಸೇರಿಕೊಂಡೆ. ಅದಕ್ಕೆ ಸೇರಿಸೋದಕ್ಕೆ ನಮ್ಮ ಚಿಕ್ಕಪ್ಪನವರು ಹೋಗಿದ್ದರು. ಮತ್ತು ಅಲ್ಲಿ ನನಗೆ ಅದರಂತ ಮುಖ್ಯವಾಗಿ ಗುಣವಂತ ಕೇಂದ್ರದಲ್ಲಿ ಶಂಭು ಹೆಗಡೆರ ಶ್ರೀಮಯ ಕಲಾ ಕೇಂದ್ರದಲ್ಲಿ ಗುರುಗಳಾಗಿ ಮೂರು ಜನ ಗುರುಗಳಿರ್ತಿದ್ರು ಆವಾಗ. ಆವಾಗ ನೃತ್ಯಕ್ಕೆ ಬೇರೆ, ಚಂಡೆಗೆ ಬೇರೆ, ಮೊದಲಿಗೆ ಬೇರೆ, ಭಾಗವತಿಗೆ ಬೇರೆ ಅಂತ. ನೃತ್ಯಕ್ಕೆ ಕೃಷ್ಣಮೂರ್ತಿ ಗರ್ತಿಕೆರೆ ಅಂತ ಆವಾಗ. ಮೊದಲೇಲಿ ಚಂಡೆ ಕುಟ್ಟು ಯಾಜಿ ಅಂತ ನೀವು ನೋಡಿದ್ರಿ, ಮಾಂತ್ರಿಕ ಅಂತಲೇ ಹೆಸರು ಉಂಟು ಅವರಿಗೆ, ನನ್ನ ಗುರುಗಳು. ಅವರನ್ನು ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ತೇನೆ.
ಅವರ ಕೃಪಾಪೋಷದಿಂದ ಹೆಜ್ಜೆ ಮತ್ತು ಭಾಗವತ ಎಲ್ಲವನ್ನೂ ಕಲಿಯುವ ಅನಿವಾರ್ಯತೆ ಬಂತು ನಮಗೆ. ನಾನು ಭಾಗವತಿ ಕಲೀಲಿಕ್ಕೆ ಅಂತ ಹೋದ್ದು, ಆದರೆ ಅದ್ರ ಕಲೀಲಿಕ್ಕೆ ಅವಕಾಶ ಇಲ್ಲ. ನಾಲ್ಕನ್ನು ಕಲಿತ್ರೆ ಮಾತ್ರ ಹೆಚ್ಚಿನ ಅವಕಾಶಗಳಿರ್ತದೆ. ಅದನ್ನು ಅವರಿಂದ ಕಲಿತೆ. ಮರು ವರ್ಷ ವಿದ್ವಾನ್ ಗಣಪತಿ ಭಟ್ರು ಸಿಕ್ಕಿದರು ನನಗೆ. ಎರಡನೇ ವರ್ಷ ಹೆಚ್ಚಿನ ಅಭ್ಯಾಸಕ್ಕೆ ಹೋದವಾಗ ಪ್ರಥಮದಲ್ಲಿ ಇದಿಷ್ಟನ್ನು ಒಂದು ಹಂತ ಮುಗಿದ ಮೇಲೆ ಹೆಚ್ಚಿನ ಅಭ್ಯಾಸ ವಿದ್ವಾನ್ ಗಣಪತಿ ಭಟ್ರ ಭಾಗವತಿ ವಿಭಾಗದಲ್ಲಿ ಹೆಚ್ಚು ಸಿಕ್ಕಿದ್ರು. ಇನ್ನೂ ಒಂದಂತ ಹೇಳಿದ್ರೆ ಭಾಗವತಿಗೆ ಬರಲಿಕ್ಕೆ ಮತ್ತೊಬ್ಬ ಕಾರಣಕರ್ತರಿದ್ದಾರೆ, ಈಗ ತೀರೋಗಿದ್ದಾರೆ, ಕೃಷ್ಣ ಭಂಡಾರಿ ಗುಣವಂತೆ ಅಂತ.
ಸರಿ.
ನನ್ನ ಸಂಘದ ಆಟಕ್ಕೆಲ್ಲ ಕರ್ಕೊಂಡು ಹೋಗ್ತಿದ್ರು. ನನಗೆ ಭಾಗವತಿ ಕಲೀಲಿಕ್ಕೆ ಅಂತ ಹೋದಾಗ ಸ್ವರ ಇಲ್ಲ, ಹೀಗೆ ದೊಡ್ಡದಿದೆ ಅಂತ ಹೇಳುವುದಿಲ್ಲ. ಅವರು ಸಂಘದ ಆಟಕ್ಕೆಲ್ಲ ಕರ್ಕೊಂಡು ಹೋಗಿ ಟ್ರಯಲ್ ಕೊಡಿಸೋದು, ಅಲ್ಲಿ ಪದ್ಯ ಹೇಳಿಸೋದು, ಅಲ್ಲಲ್ಲ ಪದ್ಯ ಹೇಳಿಸಿ ಅಲ್ಲಿ ನೀನು ಮರೆ ಸ್ವರ ಉಂಟು ಪದ್ಯ ಹೇಳು ಅಂತ ಹೇಳೋದು. ಅವರಿಗೆ ಎಲ್ಲೋ ಇಡೀ ರಾತ್ರಿ ಒಬ್ಬರೇ ಭಾಗವತರ ಆವಾಗಲ್ಲ. ಈಗ ನನಗೆ 3 ತಾಸು ನಾಟಕ 3 ಭಾಗವತರ ಹಾಕುವ ಕ್ರಮ ಬಂದಿಲ್ಲ ಆವಾಗ. ಅವ್ರು ಮಾಡಿಸ್ತಾ ಇದ್ರು, ಒಂದೊಂದು ಪದ್ಯ ಹೇಳಿ ಹೇಳಿ ನಾನು ಮತ್ತೆ ಪದ್ಯ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಮರು ವರ್ಷ ಪೆರ್ಡೂರು ಮೇಳಕ್ಕೆ ನಾನು ಸೇರುವಂಥ ಯೋಗ ಬಂತು ನನಗೆ.
ಅಂದರೆ ಕಲಾ ಕೇಂದ್ರದಿಂದ ನೇರ ಪೆರ್ಡೂರು ಮೇಳಕ್ಕೆ ಹೋಗ್ತೀರಿ ಸರ್ ನೀವು?
ಅಲ್ಲ, ಒಂದು ವರ್ಷ ಮಧ್ಯದಲ್ಲಿ ಆ ಬಯಲಾಟ ಅದು ಇದು ಎಲ್ಲ ಪೂರೈಸ್ಕೊಂಡು ಒಂದು ವರ್ಷ ತಿರುಗಾಟ ಕೃಷ್ಣ ಭಂಡಾರ ಒಟ್ಟಿಗೆ ಬಯಲಾಟದಲ್ಲಿ,
ಅಂದರೆ ಸ್ಥಳೀಯ ಬಯಲಾಟದಲ್ಲಿ,
ಸ್ಥಳೀಯ ಬಯಲಾಟ ಅದು ಹೆಚ್ಚಿನದಾಗಿ ಹೊನ್ನಾವರದಲ್ಲಿ ಒಬ್ಬರು ಕಾಸರಗೋಡು ಶ್ರೀಧರ್ ಅಂತ ನಿಮ್ಗೆ ಗೊತ್ತಿರ್ಬೋದು, ಹಾಸಿಗಾರರು, ಈಗ ಪ್ರಸಿದ್ಧ ಹಾಸಿಗಾರರು, ಅವ್ರ ಮೇಲೆ ಜಾಸ್ತಿ ಉಳಿಯೋದು ಅಲ್ಲೇ ಹಾಗೆ ಉಳಿಯೋದು.
ಹೌದು
ಈಗಿನ ಹಾಗೆ ಬಸ್ಸಿನ ವ್ಯವಸ್ಥೆ ಎಲ್ಲ ಇಲ್ಲ ನಮ್ಮ ಊರಿಗೆ ಬರುವಾಗ. 2-3 ಆಟ ಮುಗಿಸಿ ಮನೆಗೆ ಬರುವುದು ಆವಾಗೆಲ್ಲ. ಒಂದು ವರ್ಷ ಅಲ್ಲೆಲ್ಲ ವೇಷ ಮಾಡುವುದು, ಭಾಗವತಿ ಚೂರು ಚೂರು ಮಾಡುವುದೆಲ್ಲ ಮುಗಿಸ್ಕೊಂಡು ಮರು ವರ್ಷ ಪೆರ್ಡೂರು ಮೇಳಕ್ಕೆ ನನಗೆ ಸೇರಿದೆ.
ಹೌದು. ಈಗ ಪೆರ್ಡೂರು ಮೇಳಕ್ಕೆ ಹೋಗ್ತೀರಿ ಸರ್, ಅಂದರೆ ಟೆಂಟ್ ಮೇಳ ಆಗಿತ್ತು, ಹೌದಾ? ನೀವು ಕಲಾ ಕೇಂದ್ರದಲ್ಲಿ ಮುಗಿಸಿ ಬಯಲಾಟದಲ್ಲಿ ಕೆಲವು ಭಾಗವತಿಕೆಯನ್ನು ಮಾಡ್ತೀರಿ, ನೇರ ಪೆರ್ಡೂರು ಮೇಳಕ್ಕೆ ಹೋಗ್ತೀರಿ.
ಮಾಡಿದೆ. ಹೌದು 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 ಹೌದು.
ಟೆಂಟ್ ಮೇಳ ಅಷ್ಟು ಸುಲಭ ಅಲ್ಲ ಕೇಳಿದ ಪ್ರಕಾರ. ಆ ಅನುಭವ ಹೇಗಿತ್ತು ಸರ್ ಟೆಂಟ್ ಮೇಳಕ್ಕೆ ಹೋದಾಗ?
ಟೆಂಟ್ ಮೇಳಕ್ಕೆ ಸೇರಿಸುವಾಗಲೂ ಮೊದಲು ಹೇಳಿದ್ನಲ್ಲ, ರಾಘವೇಂದ್ರ ಹೆಗಡೆ ಕಬ್ಗಾಲ್ ಅಂತ, ಸಾಲಿಗ್ರಾಮ ಮತ್ತು ಪೆರಡೂರವರ ಜೋಡಾಟ ಹಂಗೆ ನಿಮ್ಮ ಅಂಕೋಲ ಜೈನ್ ಸ್ಕೂಲ್ ಗ್ರೌಂಡಲ್ಲಿ. ಆವಾಗ ಆಟಕ್ಕೆ ನಾನು ಹೋಗಿದ್ದೆ. ನನಗೆ ಆವಾಗ ಆಸೆ ಇತ್ತು. ಹೋಗಿ ಅಲ್ಲಿ ಯಜಮಾನ ಕರುಣಾಕರ್ ಶೆಟ್ಟರಿದ್ದರು, ಸುಬ್ರಹ್ಮಣ್ಯ ಧಾರೇಶ್ವರ್ ಇದ್ದರು. ಆವಾಗ ಕೇಳಿದ್ರು, ಒಬ್ಬ ಮೇಳಕ್ಕೆ ಬರಬೇಕು ಅಂತ ತೀರ್ಮಾನ ಮಾಡಿದ್ದಾರೆ, ಇವನನ್ನು ಸೇರಿಸ್ಕೊಳ್ತೀರಾ ಅಂತ. ಧಾರೇಶ್ವರರು ಹೇಳಿದರು, ನಮ್ಮ ಅಣ್ಣನೂ ಹೋಗಿದ್ದ ಆವಾಗ, ನೋಡುವ ನಾಳೆ ಬರಲಿ, ಅವ ಸಂಗೀತ ಮಾಡಲಿ, ನೋಡುವ, ಟೆಸ್ಟ್ ಮಾಡಿ ವಿಚಾರ ಮಾಡು ಅಂತೇಳಿ. ಮರುದಿವಸ ಧಾರೇಶ್ವರದಲ್ಲಿ ಆಟ, ಅಗ್ರಹಾರದಲ್ಲಿ ಶನೀಶ್ವರ ಮಹಾತ್ಮೆ ಪ್ರಸಂಗ ಇತ್ತು. ನಮ್ಮ ಅಣ್ಣ ಶ್ರೀಪಾದ್ ಭಟ್ ಅಂತ ಅವರು ಒಟ್ಟಿಗೆ ನಾನು ಹೋದೆ. ಶನೀಶ್ವರ ಮಹಾತ್ಮೆ ಒಂದು 2 ಪದ್ಯ ಹೇಳುವ ಅವಕಾಶ ಸಿಕ್ತು. ಸಂಗೀತ ಮಾಡಿ ಒಂದು ಪದ್ಯ ದೇವೇಂದ್ರ ನೋಡಿ ಡೋಲಗ ಮಾಡಿದೆ. ಮತ್ತು ಮಾಡಿದಂಥ ಅಡ್ಡಿಲ್ಲ, ಮಾಣಿ ಅಡ್ಡಿಲ್ಲ ಅಂತ ಹೇಳಿದರು. ಮಾಣಿ ಅಂತ ಹೇಳೋದು ಆವಾಗ ನನಗೆ ಧಾರೇಶ್ವರರು. ಈಗೂ ಅವರು ಹೇಳಿದ್ರೆ ಬೇಸರ ಇಲ್ಲ, ಅಡ್ಡಿಲ್ಲ ಅಂತ ಹೇಳಿದ್ರು. ಗಾಡಿ ಕಂಟಿನ್ಯೂ ಆಯಿತು. ಆದರೆ ತುಂಬ ಭಯ ಇತ್ತು.
ಆವಾಗಿನ ಟೆಂಟ್ ಮೇಳ ನಾನೇ ಮೇಳಕ್ಕೆ ಹೋಗುವಾಗ ಆವಾಗ ಜಲವಳ್ಳಿಯವರು, ಚಿಟ್ಟಾಣಿಯವರು, ದೊಡ್ಡ ಜಲವಳ್ಳಿಯವರು, ಚಿಟ್ಟಾಣಿಯವರು, ಈಗ ಸಣ್ಣ ಜಲವಳ್ಳಿಯವರು ಇದ್ದರು.
ದೊಡ್ಡ ಜಳವಳ್ಳಿಯವರು, ಹಾಂ
ಚಿಟ್ಟಾಣಿ ರಾಮಚಂದ್ರ ಹೆಗಡೆ, ಮೋಹನ್ ದಾಸ್ ಶೆಣೈ, ತೀರ್ಥಹಳ್ಳಿ ಗೋಪಾಲಾಚಾರ್ಯರು, ಕಣ್ಣಿ ಮನೆ, ರಮೇಶ್ ಭಂಡಾರಿ ಮೂರವರು, ಚನ್ನಪ್ಪ ಶೆಟ್ಟರವರು, ಮತ್ತು ದುರ್ಗಪೂಡಿಗಾರರು, ಗಜಾನ್ ದೇವಾಡಿಗರು, ರಮೇಶ್ ಭಂಡಾರಿ, ಕಿನ್ನಿಗೋಳಿ ಎಲ್ಲ ದೊಡ್ಡ ಇನ್ನು ದಕ್ಷಿಣೋತ್ತರದಲ್ಲಿ ಸೂಪರ್ ಸ್ಟಾರ್ ಕಲಾವಿದರೆಲ್ಲ ಮೇಳದಲ್ಲಿದ್ದರು, ಎಲ್ಲ ಇದ್ದರು ಆವಾಗ. ಆವಾಗ ನಮಗದೊಂದು ಸಂಗೀತ ಮಾಡೋದು, ಒಂದು ಪದ್ಯ ಹೇಳಲಿಕ್ಕೆ ಅಂತಂದರೆ ಭಾಳ ಭೀತಿತ್ತು. ಮತ್ತು ಧಾರೇಶ್ವರರ ಪವರ್ ಹೇಗಿತ್ತು ಕೇಳಿದ್ರೆ, ಧಾರೇಶ್ವರರು ಚೌಕಿಲಿದ್ದಾಗ ಕೆಳಗಿನ ಕಲಾವಿದರು ಒಂದು ಗಟ್ಟಿ ಕೆಮ್ಮಲಿಕ್ಕೂ ಯೋಚನೆ ಮಾಡ್ತಿದ್ರು ಅಷ್ಟು. ಹಾಗಾದ್ರೆ ಅವ್ರು ಹೆದರಿಕೆಯಿಂದ ಆದ್ದಲ್ಲ, ಅಷ್ಟು ಒಳ್ಳೆ ವಾತಾವರಣ ಇತ್ತು. ಅವರೊಟ್ಟಿಗೆ ಒಂದು 5 ವರ್ಷ ಆವಾಗ ಅಂಥ ವಾತಾವರಣದಲ್ಲಿ ಬೆಳೆದಿದ್ದೇನೆ. ಮತ್ತು ತುಂಬ ಕಲ್ತಿದ್ದೇನೆ ನಾನು. ಈಗ ನೋಡಿ ಕಲಿಯುವಂಥ ಭೀತಿ ತುಂಬ ಇತ್ತು. ಧಾರೇಶ್ವರರ ಈ ಅವರೊಟ್ಟಿಗೆ ಬಿಡುವ ಹಂತದಲ್ಲೂ ನಮಗೆ ಭೀತಿ ಉಂಟು, ಪ್ರೀತಿ ಉಂಟು. ಅಪಾರ ಗೌರವದಲ್ಲಿ ನಾನು ಅವರೊಟ್ಟಿಗೆ ಕಳೆದಿದ್ದೇನೆ.
ಹೌದು ಸರ್, ಟೆಂಟ್ ಮೇಳಕ್ಕೆ ಹೋಗ್ತೀರಿ, ನೀವು ಹೇಳಿದಾಗೆ ಧಾರೇಶ್ವರ ಚೌಕಿಲಿದ್ರೆ ಯಾವ ಕಲಾವಿದರು ಕೆಮ್ಮಲಿಕ್ಕೂ ಕೂಡ ಹೆದರ್ತಿದ್ರು ಅಂತ.
ಹೆದರ್ತೆ ಅದ್ರ ಅವರಂದರೆ ಅವರು ಜೋರು ಮಾಡಿ ಬಂದು ಭೀತಿ ಅಲ್ಲ, ಸಹಜವಾದ ಅವರ ಯೋಗ್ಯತೆಯಿಂದ ಬಂದ ಗೌರವ ಅದು.
ಅದರ ಮಿಗಿಲಾಗಿ ನೀವು ಇರಬೇಕಾದದ್ದು ಹಿಮ್ಮೇಳದ ಚೌಕಿಯಲ್ಲಿ ಹೆಚ್ಚಿನ ಸಮಯವನ್ನು ಕಳೀಬೇಕು.
ಹಾಂ, ಚೌಕಿಯಲ್ಲಿ, ಹೌದು ಹೌದು.
ಅಲ್ಲಿಯ ವಾತಾವರಣ ಹೇಗಿರ್ತಿತ್ತು ಸರ್
ಹಿಮ್ಮೇಳದ ಚೌಕಿಯಲ್ಲಿ ಬಹುಶಃ ಧಾರೇಶ್ವರರು ರಂಗಸ್ಥಳಕ್ಕೆ ಹೋಗುವಲ್ಲಿವರೆಗೆ ನಂಗೆ ಹಿಮ್ಮೇಳ ಚೌಕಿಯಲ್ಲಿ ಮಲಗದ ನೆನಪು ನನಗಿಲ್ಲ. ನಾನಿದ್ದಷ್ಟು ವರ್ಷ ಅವ್ರು ಒಂದು ದಿವಸ ನೀವು ಮಲಗಬೇಡ ಅಂತ ಹೇಳಲೂ ಇಲ್ಲ ಧಾರೇಶ್ವರರು. ವಾತಾವರಣ ಹೇಗಿತ್ತು ಕೇಳಿದ್ರೆ, ಏನೋ ಆಟ ನೋಡೋದಿಲ್ವಾ ಕೇಳ್ತಿದ್ರು ಅಷ್ಟೇ, ಆಟ ನೋಡೋದಿಲ್ವಾ ಅಂತೇಳಿ. ಅವರು ಯಾರೇ ಭಾಗವತ ಬರೆದ್ರೆ ಮುಂದೆ ಹೋಗ್ಕೊಂಡು ಲೈಟಿಂಗ್ ಪೆಟ್ಟಿಗೆಯಲ್ಲಿ ಅಥವಾ ಚೇರಲ್ಲಿ ಮುಂದೆ ಹೋಗ್ಕೊಂಡು ಬರ್ಕೊಳ್ಬೇಕು, ಇಂಥ ಇಂಥ ಪದ್ಯ ಹೀಗೆ ಹೇಳಿದ್ದಾರೆ ಇಂಥ ರಾಗದಲ್ಲಿ. ನಾಳೆಗೆ ಅವ್ರು ಹಿಂದೆ ಬನ್ನಿ ಕೂತ್ಕೊಳ್ತಾರೆ, ಪೌರಾಣಿಕ ಪ್ರಸಂಗ ಆಗ್ತದೆ, ಅವ್ರು ಹಿಂದೆ ಬದಿ ಕೂತ್ಕೊಳ್ತಾರೆ. ಒಳ್ಳೇದಾಗ್ತಾ ಉಂಟು. ನನಗೆ ಅವಕಾಶ ಕೊಡ್ತಿದ್ರು. ಸಂಗೀತಗಾರಿಕೆಯಲ್ಲಿ ಇದ್ದಾವಾಗ ನಾನು ಪದ್ಯ ಹೇಳಿದ್ದೇನೆ, ಕೆಲವು ಪದ್ಯಗಳನ್ನು ಅವಕಾಶ ಕೊಡ್ತಿದ್ರು. ಹಾಳಾದರೆ ತಕ್ಷಣ ಬರ್ತಿದ್ರು. ಒಳ್ಳೇದಾಗ್ತಾ ಇದ್ರು ಹಿಂದೆ ಬದಿ ಕೂತ್ಕೊಂಡು ಮಾಣಿ ಸುಮಾರು ಹೇಳ್ತಿದ್ದ, ನಿಲ್ತೆ ನಿಲ್ಲ ಇಲ್ಲೇ ಅಂತ ಕೂತ್ಕೊಳ್ತಿದ್ರು. ಅಂಥ ಅವಕಾಶಗಳು ವಿಷಯಗಳು ತುಂಬ ಆಗಿದೆ ನನಗೆ. ಆದರೆ ಹೆದರ್ಕೊಂಡೇ ಪದ್ಯ ಹೇಳೋದು ಜಾಸ್ತಿ ಉಂಟು
ಮೊದಲಿಗೆ?
ಮೊದಲಿಗೆ.
ಹೌದು. ಅಲ್ಲಿಂದ ಸಂಗೀತಗಾರರಾಗಿ ನೀವು ಪೆರ್ಡೂರು ಮೇಳಕ್ಕೆ ಸೇರ್ತೀರಿ ಸರ್. ಅಲ್ಲಿಂದ ನಿಮ್ಮ ಕಲಾ ಬದುಕು ಅಂದರೆ ಪೆರ್ಡೂರು ಮೇಳದಲ್ಲಿ ಹೇಗೆ ಮುಂದುವರಿತು ಸರ್ ಮುಂದೆ?
ಒಂದು 5 ವರ್ಷ ಸಂಗೀತಗಾರಿಕೆ ಮಾಡಿದೆ ಧಾರೇಶ್ವರರ ಒಟ್ಟಿಗೆ. ಅವಕಾಶಗಳು 11 ಗಂಟೆವರೆ ಅವಕಾಶ ಸಿಕ್ಕಿತ್ತು ನನಗೆ. 11 ಗಂಟೆಗೆ ಮರು ವರ್ಷ ಮತ್ತೆ ಇದು ಬೇಡ ಈ ಪೋಸ್ಟು ಅಂತೇಳಿ ಅದೇ ವರ್ಷ ಅಣ್ಣನವರ ಮ್ಯಾರೇಜ್ ಲೈಫಿನ ಬಗ್ಗೆ ಮನೆಯಲ್ದಾಯಿತು. ನಾನು ಮೇಳ ಬಿಟ್ಟೆ. ನಮ್ಮ ಮ್ಯಾರೇಜ್ ಲೈಫಿನ ಬಗ್ಗೆ ಯೋಚನೆ ಮನೇಲಿ ಆರಂಭ ಆಯಿತು, ಮೇಳ ಬಿಟ್ಟೆ. ತಕ್ಷಣ ರವೀಂದ್ರ ಶೆಟ್ಟಿ ಹೊಸಂಗಡಿ ಅಂತಿದ್ದರು ಆ ವರ್ಷ. ನಾನು ಬಿಟ್ಟು ವರ್ಷ ಅವರು ಬಂದರು, ಎರಡನೇ ಭಾಗವತರ ಸುರೇಶ್ ಶೆಟ್ಟರು ಬಿಟ್ಟರು ಆ ವರ್ಷ.
ಅವ್ರು ಬಿಟ್ಟಾಗ ಅನಾರೋಗ್ಯದಿಂದ ಮರು ವರ್ಷ ಅದು ಅವ್ರ ಮನೆಗೆ ಹೋದರು, ರವೀಂದ್ರ ಶೆಟ್ಟಿ ಹೊಸಂಗಡಿ. ಧಾರೇಶ್ವರ ಭಾಗವತರು ನನಗೆ ಫೋನ್ ಮಾಡಿದರು, ಏ ಮಾರಾಯ ಬಾ ಮಾರಾಯ ನೀನು ಅಂತೇಳಿ. ನಾನು ನೇರ ಹೇಳಿದೆ, ನಾನು ಸಂಗೀತಗಾರಕ್ಕೆ ಪೋಸ್ಟಿನ ಕೆಳಗಿಳಿದವನು, ಎರಡನೇ ಭಾಗವತಿಗೆ ನಿಮ್ಮೊಟ್ಟಿಗೆಲ್ಲ ಕೂತ್ಕೊಂಡು ಮಾಡುವ ಕೆಪಾಸಿಟಿ ನನಗಿಲ್ಲ, ನಾನು ಬರೋದು ಇಲ್ಲ, ನಿನಗೆ ಯೋಗ್ಯತೆ ಉಂಟು, ಕರೀತಿದ್ದವು ನಾನು ಬಾರ ಅಂತ ಹೇಳಿದರು. ಹೋದೆ. ಕಡೆಗೆ ಕಂಟಿನ್ಯೂ ಒಂದು 6-8 ವರ್ಷ 9 ವರ್ಷ ಪಂಚಮ ವೇದ ಹೈಯೆಸ್ಟ್ ವೈರಲ್ ಆಗಿತ್ತು. ಅಲ್ಲಿವರೆಗೂ ಧಾರೇಶ್ವರರೊಟ್ಟಿಗೆ ಭಾಳ ಅದು ಅದ್ಭುತವಾದ ಅನುಭವ ಅದು. ಅಲ್ಲಿವರೆಗೆ 9 ವರ್ಷಗಳ ಕಾಲ ಕಳೆದೆ.
ರಾಜನಿಷ್ಠೆಗೆ ಅಡ್ಡ ಬರದನು, ರಾಜನಿಷ್ಠೆಗೆ ಅಡ್ಡ ಬರೆ ಅಡ್ಡ ಬರೆ ಎಂದನು, ರಾಜದ್ರೋಹಿಯು ಎಂದರೆ
ಸರ್, ಈಗ ಟೆಂಟ್ ಮೇಳ ಅಂದಮೇಲೆ ಸಹಜವಾಗಿ ಹೊಸ ಪ್ರಸಂಗಗಳು ಆಡುವಂಥದ್ದು ಅದು ಅಗತ್ಯ, ಟೆಂಟ್ ಮೇಳಕ್ಕೆ ಅವಶ್ಯಕತೆ ಉಂಟು.
ಅವಶ್ಯಕತೆ ಉಂಟು.
ಅದ್ರ ಬಗ್ಗೆ ಏನನ್ನು ಹೇಳಲಿಕ್ಕೆ ಇಷ್ಟಪಡ್ತೀರಿ ಸರ್? ಅಂದರೆ ನೀವು ಭಾಗವತರಾಗಿ ಹೋದ ಮೇಲೆ, ಯಾಕಂದರೆ ಟೆಂಟ್ ಮೇಳಕ್ಕೆ ಕೆಲವಷ್ಟು ಇದು ಹೊಸ ಪ್ರಸಂಗಕ್ಕೆ ಕೆಲವಷ್ಟು ಗಿಮಿಕ್ಸ್ಗಳು ಬೇಕಾಗ್ತದೆ, ಅದನ್ನೆಲ್ಲ ಹೇಗೆ ಬಳಸ್ಕೊಳ್ತಿದ್ರಿ, ಏನು ಮಾಡ್ತಿದ್ರಿ ಸರ್?
ಗಿಮಿಕ್ಸು ಅಂದರೆ ನನಗೆ ನಾನು ಹೊಸ ಪ್ರಸಂಗ ನಾನು ಹೋದದ್ದು ಅಂತಂದರೆ ಅತಿಶಯೋಕ್ತಿಗಲ್ಲ, ಬಹುಶಃ ನಾನು ಇದ್ದಷ್ಟು ವರ್ಷ ಒಂದು ವರ್ಷವೂ ನಮ್ಮ ಪೆರ್ಡೂರು ಮೇಳ ಸೋಲಿಲ್ಲ, ಈಗೂ ಸೋಲಿಲ್ಲ, ವಿಷಯ ಈಗೂ ಪ್ರಸ್ತುತ ಅಲ್ಲ. ನಾನಿದ್ದಷ್ಟು ವರ್ಷ ಸೋಲಿಲ್ಲ, ನಾನು ಹಾಗೆ ಹೇಳ್ಕೊಳ್ಬೇಕು, ಒಂದು ವರ್ಷ ಕೂಡ ಸೋಲಿಲ್ಲ. ಅದರಲ್ಲಿ ಅತ್ಯದ್ಭುತ ವೈರಲ್ ಅದು ಪಂಚಮವೇದ. ಎಷ್ಟು ನನ್ನ ಪದ್ಯ ಬಹುಶಃ ಎಲ್ಲ ಮೊಬೈಲ್ಗಳಿಗೆ ರಿಂಗ್ಟೋನ್ ಆಗಿತ್ತು ಒಂದು ವರ್ಷ, ಅದು ನನಗೆ ಭಾಳ ಹೆಮ್ಮೆ ವಿಚಾರ. ಸೋಲೇ ಇಲ್ಲ ಅದು. ಆದರೆ ಹೊಸ ಪ್ರಸಂಗದಲ್ಲಿ ಪದ್ಯ ಹೇಳುವುದು ಅಂತ ಸ್ವಲ್ಪ ನನಗೆ ಮಾನಸಿಕವಾಗಿ ಸ್ವಲ್ಪ ನನಗೆ ಬೇಸರ ಉಂಟು, ನನಗೆ ಆಗುವುದಿಲ್ಲ. ನನ್ನ ಮನಸ್ಥಿತಿ ಅಂತ ಒಂದು ಒಬ್ರಿಗಿರ್ತದೆ. ಪೌರಾಣಿಕ ಪದ್ಯಗಳನ್ನು ಹೇಳುವುದು ನನಗಿಷ್ಟ. ಹೊಸ ಪ್ರಸಂಗಕ್ಕೆ ನನಗೀಗ ರಮೇಶ್ ಭಂಡಾರು ಸುಮಾರು ಹಿರಿ ಕಲಾವಿದರೆಲ್ಲ ಹೇಳ್ತಾರೆ, ನಾವು ಹೊಸ ಪ್ರಸಂಗಕ್ಕೆ ಮಾರಾಯ ಮನಸ್ಸು ತಗೊಳ್ಳೋದಿಲ್ಲ ಮಾರಾಯ, ಅಷ್ಟು ಇಷ್ಟ ಅಲ್ಲ. ಹಂಗಂತೇಳಿ ಪ್ರಸಂಗ ನಾನಿದ್ದಷ್ಟು ವರ್ಷ ಸೋಲಿಲ್ಲ ಅಂತ ಹೇಳಿ ಹೇಳ್ಬೋದು, ಅಷ್ಟು ಹೇಳ್ತೇನೆ.
ಅದಕ್ಕೆ ವಿಶೇಷವಾದಂಥ ತಯಾರಿಗಳನ್ನೇನು ನೀವು ಮಾಡ್ಕೊಳ್ಳೋದಿಲ್ಲ?
ಮಾಡಿದ್ದೇನೆ, ತುಂಬ ಮಾಡಿದ್ದೇನೆ. ಆದರೂ ಹೊಸ ಪ್ರಸಂಗಕ್ಕೆ ಎಷ್ಟು ಇಂಗ್ಲೀಷ್ ಹಾಡುಗಳನ್ನು ಎಷ್ಟು ಗಿಮಿಕ್ಸ್ ಕೊಟ್ಟರು ಕಷ್ಟ. ಜನರಂದರೆ ಈ ಧಾರೇಶ್ವರ ರಂಗಮಾಂತ್ರಿಕ ಆದ ಧಾರೇಶ್ವರರು ಮಾಡಿದ ಗಿಮಿಕ್ಸ್ಗಳು ಯಾವುದೂ ಇಲ್ಲ. ಅವರು ಮಾಡಿದ ಗಿಮಿಕ್ಸನ್ನೇ ತೀರಿಸಿ ತೀರಿಸಿ ಅದನ್ನೇ ಮಾಡ್ತಿದ್ದಾರೆ ಬಿಟ್ಟರೆ ಈಗೆಲ್ಲ ಭಾಗವತರು ನಾನು ಸೇರಿಸಿ ಹೇಳೋದು. ಮತ್ತು ಹೊಸತು ಕೊಡುಗೆ ಅವರೇ ಕೊಟ್ಟು ಬಿಟ್ಟಿದ್ದಾರೆ. ನಾವುಡ್ರು ಧಾರೇಶ್ವರರು ರಂಗಮಾಂತ್ರಿಕ ಅಂತ ಹೇಳಿ ಹೆಸರು ಪಡೆದಿದ್ದಾರೋ ಅವರು ಕೊಟ್ಟು ಕೊಡುಗೆಯನ್ನೇ ಬಳಸ್ಕೊಂಡು ಆಚೆ ಈಚೆ ಮಾಡಬೇಕು ಬಿಟ್ಟರೆ ಹೊಸತನ್ನು ಕೊಡುವ ಅಷ್ಟು ಕಷ್ಟ ಹೊಸ ಪ್ರಸಂಗಕ್ಕೆ. ಅಂದರೆ ಎಲ್ಲ ಮುಗಿದೋಗಿದೆ ಧಾರೇಶ್ವರರ ಕಾಲಕ್ಕೆ, ಅಷ್ಟು ಕೊಟ್ಟುಬಿಟ್ಟಿದ್ದಾರೆ ಯಕ್ಷಗಾನಕ್ಕೆ ಹೊಸತನ್ನು. ಹಾಗಾಗಿ ಹೊಸತು ಕೊಡುಗೆ ಕೊಡಲಿಕ್ಕೆ ನಮ್ಮ ಹತ್ರ ಅಂತ ಇಲ್ಲ, ಪ್ರಯತ್ನ ಮಾಡಿ ಪ್ರಸಂಗ ಗೆಲ್ಲಿಸಿದ್ದೇನೆ ಅಷ್ಟೇ ಹೇಳ್ಬೋದು.
ಸರ್, ನೀವು ಮೊದಲಿಗೆ ಸಂಗೀತಗಾರರಾಗಿ ಹೋಗ್ತೀರಿ ಪೆರ್ಡೂರು ಮೇಳಕ್ಕೆ, ನಂತರ 5 ವರ್ಷ ಮುಗಿಸಿ ಆಮೇಲೆ ಮತ್ತೆ ಹೌದು, ಆಮೇಲೆ ಎರಡನೇ ಭಾಗವತರಾಗಿ ಪೆರ್ಡೂರು ಮೇಳ ಸೇರ್ತೀರಿ.
ಮನೆಯಲ್ಲಿದ್ದೇನೆ ಒಂದು ವರ್ಷ ಸೇರಿದ್ದೇನೆ.
ಆ ಸಂದರ್ಭದಲ್ಲಿ ನೀವು ಸಂಗೀತಗಾರರಾಗಿ ಹೋದಂಥ ಆ ಸಂದರ್ಭದಲ್ಲಿ ಇದ್ದಂಥ ಕಲಾವಿದರು, ಹಿರಿಯ ಕಲಾವಿದರು ಕೂಡ ಮೇಳದಲ್ಲಿ ಇರ್ತಾರೆ.
ಹಾಂ, ಇದ್ದಾರೆ, ಕೆಲವೇ ಜನ ಇದ್ದರು. ಹಾಂ,
ಹೌದು, ಅವರ ಮತ್ತೆ ನಿಮ್ಮ ಒಡನಾಟ ನೀವು ಎರಡನೇ ಭಾಗವತರಾಗಿ ಹೋದಾಗ ಹೇಗಿತ್ತು ಸರ್? ನಿಮ್ಮನ್ನು ಹೇಗೆ ಸ್ವೀಕರಿಸಿದ್ರು ಅವರು?
ಅಲ್ಲ, ಸಂಗೀತಗಾರ ಆಗಿ ಇದ್ದವಾಗಲೂ ಈ ರಮೇಶ್ ಭಂಡಾರಿ ಅವರೆಲ್ಲ ಆವಾಗೂ ಇದ್ದರು. ಅವರು ಸ್ವಲ್ಪ ಆವಾಗ ಹೇಳ್ತಿದ್ರು, ಮಾಣಿಗೆ ಯೋಗ್ಯತೆ ಇತ್ತು ಅಂತಿದ್ರು. ಈಗೂ ಎಲ್ಲರೂ ಅಪರೂಪಕ್ಕೆ ಮಾಣಿ ಅಂತ ಹೇಳ್ತಾರೆ ರಮೇಶ್ ಭಂಡಾರಿ ಅವರು, ಸೀನಿಯರಿಟಿ ಬಿಡಿ, ಯೋಗ್ಯತೆ ಉಂಟು, ಪದ್ಯ ಅವಕಾಶ ಕೊಡ್ಬೋದು ಅಂತ. ಎರಡನೇ ಭಾಗವತಿಗೆ ಹೋದಾಗ ಯಜಮಾನರ ಹತ್ರ ಸ್ವತಃ ಹೇಳಿದ್ದಾರೆ, ಅವನಿಗೆ ಅರ್ಹತೆ ಉಂಟು, ಖಂಡಿತ ಮೇಳಕ್ಕೆ ಹಾಕ್ಕೊಳ್ಳಿ ಅಂತೇಳಿ ಎಲ್ಲರೂ ಸ್ವೀಕರಿಸಿದ್ದಾರೆ ತುಂಬ. ಅದರ ಅತಿ ಹೆಚ್ಚು ಪ್ರೀತಿ ಮಾಡಿದವರು ತೀರ್ಥಹಳ್ಳಿಯವರು, ತುಂಬ ಸಪೋರ್ಟ್ ಮಾಡಿದ್ದಾರೆ. ನಿಮಗೆ ಯೋಗ್ಯತೆ ಉಂಟು, ನಾವೇ ಹೇಳಿದ್ದೇವೆ ಯಜಮಾನರ ಹತ್ರ. ಮತ್ತು ನಡೀತಿತ್ತು ಆಗ. ಈಗ ತೀರ್ಥಹಳ್ಳಿ ಅಂತವರು ವಿರೋಧ ಮಾಡಿದರೆ, ಧಾರೇಶ್ವರ ಅಂತವ್ರು ವಿರೋಧ ಮಾಡಿದರೆ ನಾವು ಟೆಂಟ್ ಮೇಳಕ್ಕೆ ಹೋಗುವ ಅವಕಾಶ ನಮಗೆ ಇಲ್ಲಾಗಿತ್ತು. ಧಾರೇಶ್ವರದ ಅವ್ರು ಸುಪ್ರೀಂ ಆಗಿತ್ತು. ಅವರೇ ಹೇಳಿದ ಮೇಲೆ ಬಾಕಿ ಉಳಿದ ಕಲಾವಿದರು ಸಹಜವಾಗಿ ನಮ್ಮನ್ನು ಪ್ರೀತಿಸಿದ್ದಾರೆ, ಗೌರವಿಸಿದ್ದಾರೆ. ಕರುಣಾಕರ್ ಶೆಟ್ಟರು ಭಾಳ ಪ್ರೀತಿಯಿಂದ ನೋಡಿದ್ದಾರೆ ಇದ್ದಷ್ಟು ವರ್ಷ. ಅಲ್ಲಿ ಸುಬ್ರಹ್ಮಣ್ಯ ಶಾಸ್ತ್ರಿ ಅಂತ ಒಬ್ಬರು ಮ್ಯಾನೇಜರ್ ಇದ್ದಾರೆ, ಅವರಂತೂ ಬಿಡಿ ನಮ್ಗೆ ಆತ್ಮೀಯರು, ಭಾಳ ಆತ್ಮೀಯರು. ಈಗೂ ಭಾಳ ಸಂಪರ್ಕದಲ್ಲಿದ್ದಾರೆ ಯಜಮಾನರು. ಈಗೂ ಪೆರ್ಡೂರು ಮೇಳಕ್ಕೆ ವಾಪಸ್ಸು ಒಂದು ಮಾತನ್ನು ನೀನು ಬೇರೆ ಎಲ್ಲರೂ ಹೋಗುವೆ ಮನೇಲಿದ್ದೆ ಪೆರ್ಡೂರು ಮೇಳಕ್ಕೆ ಬರೋದಾದ್ರೆ ಮತ್ತು ಅವಕಾಶ ಉಂಟು, ಈಗ ಕರೀತೆ ಅಂತಿದ್ರು ಈ ವರ್ಷ ಕೂಡ. ನಮ್ಗೆ ಹೋಗಿ ಬೇರೆ ಬೇರೆ ಕಾರಣ ಆಗಲಿಲ್ಲ, ಈಗ ಬೇರೆ ಮೇಳಕ್ಕೆ ಮಾತು ಕೊಟ್ಟಾಗಿದೆ ಈ ತಿರುಗಾಟದಲ್ಲಿ. ಹಾಗೆ ಇವ ಸದ್ಯ ಇಲ್ಲ. ಮತ್ತು ಪೆರ್ಡೂರು ಮೇಳಕ್ಕೆ ನಾವು ಹೋಗುವುದಿಲ್ಲ ಅಂತಲ್ಲ, ಮತ್ತು ಆಸಕ್ತಿ ಜಾಸ್ತಿ ಪೆರ್ಡೂರು ಮೇಳದ ಮ್ಯಾಗ ಒಲವು ಈಗೂ ಉಂಟು. ಆ ಸಂಸ್ಥೆ ಬಗ್ಗೆ ಭಾಳ ಪ್ರೀತಿ ಉಂಟು. ಹೆಚ್ಚಿನ ನನ್ನ ಹೆಸರುಗಳು, ನಾನು ತಿನ್ನುವ ಅನ್ನ ಎಲ್ಲ ಪೆರ್ಡೂರು ಮೇಳ ಕೃಪಾಪೋಷಿತ ಮತ್ತು ಸುಬ್ರಹ್ಮಣ್ಯ ಧಾರೇಶ್ವರರ ಕೃಪಾಪೋಷಿತ ಅನ್ನೋದನ್ನು ಇದು ಮುಚ್ಚುಮರೆ ಇಲ್ಲದೆ ಹೇಳ್ತೇನೆ.
ಹಾಂ ಸರ್, ಪೆರ್ಡೂರು ಮೇಳದಲ್ಲಿ ಭಾಗವತಿಕೆ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಎಲ್ಲಾದರೂ ರಂಗಸ್ಥಳದಲ್ಲಿ ಕೆಲವೊಂದು ಸಲ ತಪ್ಪುವುದು ಸ್ವಾಭಾವಿಕ, ಯಾರಾದರೂ ತಪ್ತಾರೆ, ಎಲ್ಲರೂ ತಪ್ಪುವುದೇ.
ಸಹಜ.
ನಿಮಗೆ ಆ ರೀತಿಯಾದಂಥ ಏನಾದರೂ ಅನುಭವ ಆಗಿತ್ತಾ ಸರ್? ಪದ್ಯ ಹೇಳುವ ಸಮಯದಲ್ಲಿ ತಪ್ಪಿ ಕಲಾವಿದ್ರು ಏನಾದರೂ ಹೇಳಿದ್ದು ಆ ರೀತಿಯಂಥ ಅನುಭವ ಏನಾದರೂ ಇತ್ತಾ ಸರ್?
ತಪ್ಪಿದ ಸಂದರ್ಭ ಉಂಟು, ಸಂತೋಷದ ಸಂದರ್ಭ ಉಂಟು. ರಮೇಶ್ ಭಂಡಾರಿಯವರ ಒಂದೆರಡು ಹಾಸ್ಯದಲ್ಲಿ ನಮಗೆ ಭಾಳ ಅನುಭವ ಆಗಿದೆ. ಈಗ ಬೇಡ, ಇದು ಯಕ್ಷಗಾನವೇ ಬೇಡ, ಓಡು ಹೋಗುವ ಹೇಳುವ ಸನ್ನಿವೇಶಗಳು ಒಂದು 2-3 ಬಾರಿ ಆಗಿದೆ, ಒಂದೆರಡು ಬಾರಿ ಅಲ್ಲ, 3-4 ಬಾರಿ ಆಗಿದೆ. ಈಗೂ ಆಗ್ತದೆ. ಈಗೂ ಮೆಕ್ಕೆಗಟ್ಟಿನ ಮೇಳದಲ್ಲಿ ಕಳೆದ ವರ್ಷ ಇದ್ದಾವಾಗೂ. ಆದರೆ ಒಂದು ನಾನು ರಮೇಶ್ ಭಂಡಾರಲ್ಲಿ ಕಂಡ ಗುಣ ಭಾಳ ಪ್ರೀತಿ.
ಹಾಳಾದವಾಗ ಎಷ್ಟು ರಂಗಸ್ಥಳದಲ್ಲಿ ನಮ್ಮನ್ನು ಮಾಡ್ತಾರೋ, ಒಳ್ಳೇದಾದವಾಗ 1000 ಜನರ ಹತ್ರ ಅವರೇ ಹೇಳೋದನ್ನು ನಾನು ಕೇಳಿದೆ. ಅದೊಂದು ಭಾಳ ಖುಷಿ ವಿಚಾರ. ನಾ ರಮೇಶ್ ಭಂಡಾರನ್ನ ಪ್ರೀತಿಸುವ ಒಂದು ಕಾರಣ ಅದು. ಈಗ ಹಾಳಾಯಿತು ಅಂತ ಎಷ್ಟು ಜನರ ಹತ್ರ ಹೇಳ್ತಾರೋ, ಒಳ್ಳೇದಾಯಿತು ಅಂತ ಅಷ್ಟೇ ಹೇಳ್ತಾರೆ. ಕೆಲವು ಜನ ಹಾಳಾದ ಮಾತ್ರ ಹೆಚ್ಚು ಜನರಿಗೆ ಫೋಕಸ್ ಮಾಡ್ತಾರೆ, ಒಳ್ಳೇದದನ್ನು ಹೇಳುವುದಿಲ್ಲ. ರಮೇಶ್ ಭಂಡಾರರ ವಿಶೇಷ ಗುಣ ಒಂದು. ಮತ್ತು ಒಂದು ಎರಡು ಬಾರಿ ಆಗಿದೆ, ಧಾರೇಶ್ವರ ಹಿಂದೆ ಬಿಟ್ಟು ತೆಗೆದ ಮಾಣಿ ಹೇಳಿ ರಂಗಸ್ಥಳಕ್ಕೆ ಓಡಿ ಬಂದ ಘಟನೆಗಳು ತುಂಬ ಉಂಟು. ಒಂದು ಎರಡು ಬಾರಿ ಅಂತೂ ನಿಕ್ಕಿ ನೆನಪುಂಟು.
ಅಲ್ಲ ಸರ್, ಓಕೆ.
ಉತ್ತರ ಕನ್ನಡದಲ್ಲಿ ಮಾಡ್ಕೊಳ್ಳಿಲ್ಲ, ದಕ್ಷಿಣ ಕನ್ನಡದಲ್ಲಿ ಆಗಿದೆ. ಅದೊಂದು ವಿಶೇಷವಾದ ವಿಚಾರ. ಉತ್ತರ ಕನ್ನಡದಲ್ಲಿ ಎಲ್ಲೂ ಆಗಲಿಲ್ಲ, ದಕ್ಷಿಣ ಕನ್ನಡದಲ್ಲಿ ಯಾವ ಸ್ಥಳ ಬೇಡ, ಒಂದು ಎರಡು ಕಡೆಗೆ ಆಗಿದೆ. ಏ ಮಾರಾಯ ತೆಗೆದೆ ನೀನು ನೋಡಿ ರಂಗಸ್ಥಳಕ್ಕೆ ಧಾರೇಶ್ವರ ರೋಡ್ ಬಂದ ಘಟನೆ ಒಂದು ಎರಡು ಉಂಟು.
ಹಾಂ, ಅಲ್ಲಿಂದ ಹೇಗೆ ಮುಂದುವರಿತು ಸರ್ ಪೆರ್ಡೂರು ಮೇಳದ ನಂತರ ಮುಂದೆ?
ಪೆರ್ಡೂರು ಮೇಳದಲ್ಲಿ ಒಂದು ಸ್ವಲ್ಪ ವರ್ಷ ಮಾಡಿ ಒಂದು ವರ್ಷ ಗುಂಡಬಾಳ ತಿರುಗಾಟ ಆಗಿದೆ. ನಾರಾಯಣ ಭಟ್ ಅಂತ ಯಜಮಾನಿಕೆಯಲ್ಲಿ ಅವರು ಈಗೂ ಇದ್ದಾರೆ, ನಿಮಗೆ ಅನುಭವ ಇರ್ಬೋದು. ಈಗ ಏಜ್ ಆಗಿದೆ ಯಜಮಾನಿಕೆ ಅವರಲ್ಲಿ. ಈಗ ಬಹುಶಃ ಪ್ರಭಾಕರ್ ಚಿಟ್ಟಾಣಿಯವರ ಮ್ಯಾನೇಜ್ಮೆಂಟ್ ನಡೀತಾ ಉಂಟು. ಒಂದು ವರ್ಷ ಆಯಿತು. ಮತ್ತೆ ಮತ್ತೊಂದು 2 ವರ್ಷ ಮತ್ತೆ ಮೇಳ ಬಿಟ್ಟೆ. ಮೇಳ ಬಿಟ್ಟು ಮತ್ತು ಕೃಷ್ಣ ಕಾದಂಬಿನಿ ವರ್ಷ ಮತ್ತೆ ಮೇಳಕ್ಕೆ ಕರೆಯ ಬಂದು ಮತ್ತೆ ಹೋಗಿದ್ದೇನೆ. ಧಾರೇಶ್ವರರಿಂದಾಗಿ ಮತ್ತೆ ಹೋಗಿದ್ದು. ಮತ್ತೆ ಯಜಮಾನರು ಫೋನ್ ಮಾಡಿದರು, ಮ್ಯಾನೇಜರು ಫೋನ್ ಮಾಡಿದರು. ಅದೇ ಕರುಣಾಕರ್ ಶೆಟ್ಟರು ಧಾರೇಶ್ವರ ಪಂಚಮ ವೇದದ ವರ್ಷ ಮೇಳ ಬಿಡುದು ಅಂತ ಆದವಾಗ ಕರುಣಾಕರ್ ಶೆಟ್ಟರು ಹೇಳಿದ್ರು, ನೀನು ಪ್ರಧಾನ ಭಾಗವತ್ಗೆ ಪೋಸ್ಟನ್ನು ಮಾಡು, ನಾನಿದ್ದೇನೆ ನಿನ್ನ ಬಳಿಗೆ, ಧಾರೇಶ್ವರ ನಿನ್ನ ಹಿಂದ್ಗಡೆ ನಿಂತ್ಕೊಳ್ತಾರೆ ನಿರ್ದೇಶಕರಾಗಿ, ನೀ ಭಾಗವತಿಗೆ ಮಾಡ್ಬೋದಲ್ಲ. ನಾನು ನಿರಾಕರಿಸಿದ್ದೇನೆ. ತುಂಬ ಜನ ನಂತರ ಕೇಳಿದರು, ನೀನು ಮಾರಾಯ ಅಷ್ಟು ದೊಡ್ಡ ಪೋಸ್ಟು, ಎಲ್ಲ ಸಣ್ಣ ಸಣ್ಣ ವಯಸ್ಸಿಗೆ ದೊಡ್ಡ ಜಾಗ ಹೋಗಿ ಕೂತ್ಕೊಳ್ತಾರೆ. ಕೂತ್ಕೊಳ್ಳೋದು ವಿಚಾರ ಏನೂ ಅಲ್ಲ, ಯಾರು ಎಲ್ಲೂ ಕೂತ್ಕೊಳ್ಬೋದು. ನಮಗೆ ಸ್ಥಾನಕ್ಕೆ ಅರ್ಹತೆ ಇನ್ನೂ ಇರ್ಬೋದು, ದಕ್ಸ್ಕೊಳ್ಳಿಕ್ಕೆ ಎಷ್ಟಾಗ್ತದೆ ಹೇಳೋದು ಮೊದಲು ಯೋಚನೆ ಮಾಡಬೇಕು ಮನುಷ್ಯ ಆದವ. ಅದು ಭಾಗವತಿಕೆ ವಿಭಾಗ ಅಂತಂದರೆ ಈಗ ದೇಶದಲ್ಲಿ ಯಕ್ಷಗಾನದಲ್ಲಿ ಹೇಳೋದು ನಾನು, ದೇಶದಲ್ಲಿ ಪ್ರಧಾನಮಂತ್ರಿಗೆ ಎಷ್ಟು ಕಷ್ಟ ಉಂಟು, ಟೆನ್ಷನ್ ಉಂಟು, ಜಾಗ ದೊಡ್ಡದು, ಫೋಕಸ್ ಆಗ್ತದೆ. ಮೇಳದಲ್ಲಿ ಪ್ರಧಾನ ಭಾಗವತಿಗೆ ಪೋಸ್ಟು ಅಷ್ಟೇ ಕಷ್ಟ. ಅದು ಪ್ರಾಮಾಣಿಕವಾಗಿ ಒಪ್ಕೊಳ್ಬೇಕು. ನನಗೆ ಧಾರೇಶ್ವರ ಬಿಟ್ಟ ತಕ್ಷಣ ಆ ಪೋಸ್ಟ್ ಮಾಡಲಿಕ್ಕೆ ಧೈರ್ಯ ಬರಲಿಲ್ಲ. ಹಾಗಾಗಿ ನಾನು ನಿರಾಕರಿಸಿದ್ದೇನೆ ಆ ಕಾಲದಲ್ಲಿ. ವಾಪಸ್ ನೀವು ಎರಡನೇ ಭಾಗವತಿಗೆ ಸ್ಥಾನದಲ್ಲಿ ಉಳಿತ್ಯಾ ಕೇಳಿದರು ರಾಘವೇಂದ್ರ ಆಚಾರ್ಯರು ಬಂದ ವರ್ಷ. ಅದು ಖುಷಿಯಿಂದ ಉಳಿತೇನೆ, ಜವಾಬ್ದಾರಿ ಕಡಿಮೆ, ನಮಗೆ ನಮ್ಮ ಕೆಲಸ ಮಾಡಲಿಕ್ಕೆ ನಿರಾತಂಕವಾಗಿರುತ್ತದೆ, ಮತ್ತು ನಮಗೆ ಯೋಚನೆ ಮಾಡಲಿಕ್ಕೆ ಟೈಮ್ ಇರುತ್ತೆ. ನಾನು ಆ ಪೋಸ್ಟ್ ಮಾಡೋದಿಲ್ಲ ಅಂತ ಹೇಳಿದ್ದೇನೆ. ಅದು ಧಾರೇಶ್ವರರಿದ್ದಷ್ಟಕ್ಕೂ ಮಾಡೋದಿಲ್ಲ, ಇನ್ನು ಮುಂದೆ ಗೊತ್ತಿಲ್ಲ, ಇನ್ನು ಸ್ವಲ್ಪ ಈಗ ಜಾಸ್ತಿ ಧೈರ್ಯ ಬಂದಿದೆ ನನಗೆ. ಹಾಗೆ ಮೆಕ್ಕೆಗಟ್ಟನ್ನು ಒಂದು ವರ್ಷ ತಿರುಗಾಟ ಮಾಡ್ತೇನೆ, ಎರಡನೇ ವರ್ಷ ಮತ್ತೆ ಈಗ ಆ ಪೋಸ್ಟನ್ನು ಮಾಡ್ತಾ ಇದ್ದೇನೆ, ಬರುವ ತಿರುಗಾಟಕ್ಕಿದ್ದೇನೆ. ಈಗ ಸ್ವಲ್ಪ ಆಂತರಿಕ ಮಾನಸಿಕ ಧೈರ್ಯ ಜಾಸ್ತಿ ಇದೆ. ಅಂದರೆ ಅದು ಸ್ವಲ್ಪ ಕಷ್ಟದ ಕೆಲಸ ಅನ್ನೋದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಪ್ರಧಾನ ಭಾಗವತರಾಗುವಂಥದ್ದು ಯಾಕಂದರೆ ಅವರಿಗೆ ಪೂರ್ತಿ ರಂಗದ ಹಿಡಿತ ಇರ್ತದೆ, ರಂಗದ ಹಿಡಿತ ಆಗಲಿ ಪ್ರತಿಯೊಂದು ಹಿಡಿತ ಅವ್ರ ಕೈಲಿರೋದ್ರಿಂದ.
ಜವಾಬ್ದಾರಿ ಇರುತ್ತದೆ. ಹಾಳಾದರೂ ಪ್ರಧಾನ ಭಾಗವತನ ಮೇಲೆ ಬರ್ತದೆ. ಈ ಪೆರ್ಡೂರು ಮೇಳದಂಥ ಟೆಂಟ್ ಮೇಳ ಪ್ರಸಂಗ, ಹೊಸ ಪ್ರಸಂಗ ಟ್ರೆಂಡು, ಸೋತ್ರ ಭಾಗವತನ ಮೇಲೆ, ಗೆದ್ರೆ ತಂಡದ ಮೇಲೆ, ಮನೆ ಯಜಮಾನಿಕೆ ಇದ್ದಂಗೆ ಮನೆ ಒಂದು ಮನೆಯ ಉನ್ನತಿ ಕಾರಣ ಆದರೆ ನಾವೆಲ್ಲ ಸೇರೋದ್ರಿಂದ ಮನೆ ಒಳ್ಳೇದಾಯಿತು ಅಂತಾರೆ ಸದಸ್ಯರು. ಅದೇ ಮನೆ ಕಡಿಮೆ ಆಗ್ತಾ ಬಂದರೆ ಅದು ಯಜಮಾನ ಮನೆ ಸರಿ ಇಲ್ಲ ಅಂತಾರೆ.
ಅವನತಿಗೆ ಹೋದರೆ
ಹಾಗಾಗಿ ಅದು ಭಾಳ ಕಷ್ಟದ ಕೆಲಸ. ಅದು ದೇಶದ ಪ್ರಧಾನಮಂತ್ರಿ ಪೋಸ್ಟ್ ಇದ್ದಂಗೆ. ಅದ್ಭುತವಾಗಿ ಗೆದ್ದರೆ ಪ್ರಧಾನಮಂತ್ರಿ ಎಲ್ಲ ನಾವೆಲ್ಲ ಸೇರೋದ್ರಿಂದ ಪ್ರಧಾನಮಂತ್ರಿ ಪೋಸ್ಟು, ಸೋತರೆ ಆ ಪ್ರಧಾನಮಂತ್ರಿ ಹೀಗಾಯ್ತು ಹೇಳ್ತಾರೆ. ಅದು ಹಾಗೆ ಒಂದು ದೊಡ್ಡ ಈಗ ಕನ್ನಡ ಶಾಲೆ ಬರಲಿ, ಹೆಡ್ ಮಾಸ್ಟರು ಗೆದ್ದರೆ ಹೆಡ್ ಮಾಸ್ಟರ್ ಸುದ್ದಿ ಬರುವುದಿಲ್ಲ, ಸೋತ್ರೆ ಹೆಡ್ ಮಾಸ್ಟರ್ ಸುದ್ದಿ ಬರ್ತದೆ. ಎಲ್ಲದೂ ಹಾಗೆ. ಅದು ಮೇಳದ ಭಾಗವತಿಗೆ ಸ್ಥಾನವೂ ಹಾಗೆ. ಪ್ರಧಾನ ಭಾಗವತನ ಗೆದ್ದರೆ ಪ್ರಧಾನ ಭಾಗವತರ ಸುದ್ದಿ ಬರುವುದೇ ಇಲ್ಲ, ಇದು ಸ್ಪಷ್ಟ. ಸೋತ್ರ ಅವನ ಸುದ್ದಿನೇ ಹೇಳ್ತಾರೆ ಜನ. ಇದು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಅದರ ನಂತರ ಮತ್ತೆ ಮುಂದೆ ನೀವು ಮೆಕೆಕಟ್ಟು ಮೇಳಕ್ಕೆ ಹೋಗ್ತೀರಿ ಸರ್.
ಹೌದು,
ಅದು ಎಷ್ಟು ವರ್ಷದ ಗ್ಯಾಪ್ ನಂತರ ನೀವು ಮೇಕೆಕಟ್ಟು ಮೇಳಕ್ಕೆ ಹೋಗೋದು ಸರ್?
2 ವರ್ಷದ ನಂತರ, 2 ವರ್ಷದ ಗ್ಯಾಪ್ ನಂತರ.
ಮೇಕೆಕಟ್ಟು ಮೇಳಕ್ಕೆ ಹೋಗುವಾಗ ನೀವು ಪ್ರಧಾನ ಭಾಗವತರಾಗಿ ಹೋಗ್ತೀರಿ.
ಹಾಂ,
ಯಾಕಂದರೆ ನೀವು ಆಗಲೇ ನಿಮಗೆ ಪ್ರಧಾನ ಭಾಗವತಿಕೆಯ ಸ್ಥಾನ ಸಿಕ್ಕಿದಾಗೂ ನಿರಾಕರಿಸಿದಂಥವರು ಮೇಕೆಕಟ್ಟು ಮೇಳಕ್ಕೆ, ಹೊಸ ಮೇಳ, ಅದರಲ್ಲೂ ದಿಗ್ಗಜ ಕಲಾವಿದರು ಇರುವಂಥ ಮೇಳ, ಒಂದು ರೀತಿಯಲ್ಲಿ ಟೆಂಟ್ ಮೇಳಕ್ಕೆ ಸಮಾನವಾದಂಥ ಮೇಳ, ಆ ಮೇಳಕ್ಕೆ ಪ್ರಧಾನ ಭಾಗವತರಾಗಿ ಹೋದಾಗ ಅಲ್ಲಿಯ ಸಂದರ್ಭ ಹೇಗಿತ್ತು, ಅಲ್ಲಿ ಏನಾಯಿತು ಸರ್ ಮುಂದೆ?
ನಿರಾಕರಿಸಿದ್ದೇನೆ. ಹಾಂ, ಇದ್ದದ್ದು. ಅಲ್ಲಿಯೂ ಮೇಳದ ಯಜಮಾನರು ಜಲವಳ್ಳಿಯವರು, ನೀಲ್ಕೋಡು ಶಂಕರ ಹೆಗಡೆಯವರು, ರಮೇಶ್ ಭಂಡಾರಿಯವರು ಈಗೂ ಈ ಮಾತುಕತೆಗೂ ಬಂದಿದ್ದರು. ನೀನು ಆ ಪೋಸ್ಟ್ ಮಾಡ್ಬೋದು ಮರೆ, ನಿಂಗೆ ಅರ್ಹತೆ ಉಂಟು. ಅಲ್ಲೂ ನಾನು ಹೇಳಿದ್ದೇನೆ, ನಂಗೆ ಬೇಡ, ಮತ್ತು ಯಾರೊಬ್ಬನನ್ನು ನನ್ನಿಂತ ಕಡಿಮೆ ಇರೋನು ಬೇಕಾದ್ರೆ ಆ ಜಾಗಕ್ಕೆ ಮಾಡಿ, ನಾ ಈ ಜಾಗದಲ್ಲಿ ಕೂತ್ಕೊಂಡು ಆ ಜಾಗದ ಕೆಲಸ ಮಾಡ್ತೇನೆ. ಪ್ರಧಾನ ಭಾಗವತಿಗೆ ಅಲ್ಲ, ಎರಡನೇ ಭಾಗವತಿಗೆ ಕೂತ್ಕೊಂಡು ಪ್ರಧಾನ ಭಾಗವತನನ್ನ ಸ್ಥಾನ ಪಡಿತೇನೆ, ಜವಾಬ್ದಾರಿ ಬೇಡ ಅಂತ ಹೇಳಿದ್ದೆ ನಾನು. ಅಂದರೆ ಅದು ತುಂಬ ಕಷ್ಟ ಅಂತ ನಿಮ್ಗೆ ಹೇಳಿದ್ದೇನಲ್ಲ ಮೊದಲೇ. ಅಲ್ಲಿ ಸ್ವಲ್ಪ ದಿನ ಮೇಳ ಒಂದು ಒಂದು ಹೋಗಿ ಒಂದು 2 ಗ್ಯಾಪ್ ಆಯಿತು. ಆವಾಗ ಸ್ವಲ್ಪ ಟೆನ್ಷನ್ ಇತ್ತು, ನನ್ನಿಂದ ಸೋತ್ರೆ ಮತ್ತೆ ಮೇಳ, ನಾಳೆ ಊರಿಗೆ ಹೋಗೋತ್ತಿಗೆ ಮೇಳ ಸೋಲ್ಸಿದ ಮಾರೆ, ಇದನ್ನು ಅವನು ಹಾಕ್ಕೊಂಡು ಹೇಳಿ. ಆದರೆ ನಮ್ಮ ಅದೃಷ್ಟ ನಂದಿಕೇಶ್ವರರ ಅನುಗ್ರಹ ಇರಬೇಕು, ನಾನು ನಂಬಿದ್ದೇವರು ಇರಬೇಕು, ಬಹುಶಃ ಯಜಮಾನರ ಯೋಗನೂ ಚಲೋ ಇರಬೇಕು. 188 ಪ್ಯಾಕು, ಅತಿಯಾದ ಪ್ರಚಾರ. ಈ ವರ್ಷವೂ ಅದೇ ಪ್ರಚಾರ ಉಂಟು. ಕಲಾವಿದರು ಹಿಮ್ಮೇಳದಲ್ಲಿ ಶಶಾಂಕಾಚಾರ್ಯ ಸುಜನ ಒಳ್ಳೆ ಸಾಥ್ ನೀಡಿದರು. ಎಲ್ಲದೂ ಟೋಟಲಿ ಕಾರಣ. ಪೌರಾಣಿಕ ಪ್ರಸಂಗ ಜಾಸ್ತಿ ಆಯಿತು. ಅದರಲ್ಲೂ ಜಲವಳ್ಳಿಯವರಂಥ ಅವರ ಕೀಚಕ ಮಾಗಧವದಿಂದ ನಮ್ಮ ಟ್ರೆಂಡ್ ಜಾಸ್ತಿ ಆಗಿದೆ. ನೀಲ್ಗೋಡ್ ಶಂಕರ ಹೆಗಡೆ, ಭಂಡಾರಿ, ಚಿಟ್ಟಾಣಿಯವರೆಲ್ಲ ಇದ್ದರು.
ಕೃಷ್ಣಾರ್ಜುನ.
ಹಾಂ, ಕೃಷ್ಣಾರ್ಜುನ ಎಲ್ಲ ಪೌರಾಣಿಕವಾಯಿತು. ನಮ್ಮ ಖುಷಿ ಪ್ರಸಂಗ ಹಿಮ್ಮೇಳು ಹಾಗೆ ಸಿಕ್ಕಿತು. ಟೋಟಲಿ ಮೆಕ್ಕೆ ಕಟ್ಟಿನ ಮೇಳ, ಟೆಂಟ್ ಮೇಳ ಎರಡಕ್ಕೆ ಸಮಾನ ಹೇಳುವುದನ್ನು ಮಾಡೋದಕ್ಕೆ ನಮ್ಗೆ ಆತ್ಮತೃಪ್ತಿ ಉಂಟು ಅದರಲ್ಲಿ.
ಓಕೆ ಸರ್, ಇಷ್ಟು ವರ್ಷದ ಯಕ್ಷಗಾನದ ಜೀವನದಲ್ಲಿ ಏನಾದರೂ ನೋವಿನ ಸಂಗತಿ, ಅಂದರೆ ತಾನೇ ಯಕ್ಷಗಾನಕ್ಕೆ ಬರಬಾರ್ದಿತ್ತು, ತನಗಿದು ಬೇಡಾಗಿತ್ತು ಅಂಥದ್ದು ಯಾವುದಾದ್ರೂ ನೋವಿನ ಸಂಗತಿ ಉಂಟಾ ಸರ್?
ನನಗೆ ಯಕ್ಷಗಾನಕ್ಕೆ ಬರಬಾರ್ದು ಅನ್ನುವಂಥ ನೋವು ಯಾವಾಗ ಬಹುಶಃ ಬಾಧಿಸಲಿಲ್ಲ. ಯಾವ
ಅದು ಬಿಟ್ಟು ಮತ್ತೇನಾದರೂ ನೋವಿನ ಸಂಗತಿ ಉಂಟಾ ಸರ್?
ನೋವಿನ ಸಂಗತಿ ಉಂಟು, ಆದರೆ ಹೇಳೋದು ಸ್ವಲ್ಪ ಕಷ್ಟ. ಈಗ ಮಾಧ್ಯಮದಲ್ಲಿ ಹೇಳಿದರೆ ಅದು ಹೆಚ್ಚು ವೈರಲ್ ಆಗ್ತದೆ. ಅದಕ್ಕೆ ನನಗೆ ಬೇಸರ ಇಲ್ಲ. ನನ್ನ ಆಡುವ ಮಾತುಗಳಿಗೆ ಯಾವ ಭೀತಿಗಳಿಲ್ಲ. ಬಹುಶಃ ನನ್ನ ಕುಟುಂಬಕ್ಕೆ ಇಲ್ಲ ಭೀತಿ ಅಂತ ಕೇಳಿ ಸತ್ಯವನ್ನು ಆಚರಣೆಗಳನ್ನು ಮಾಡುವ ಕುಟುಂಬ, ಅದನ್ನು ಸ್ಪಷ್ಟವಾಗಿ ಕಳಿಸ್ತೇನೆ. ಅದನ್ನು ತುಂಬ ವಿಚಾರಗಳಲ್ಲಿ ಸಂದರ್ಶನಗಳು ಹೇಳಿದ್ದೇನೆ, ಪತ್ರಿಕಾ ಇದರಲ್ಲಿ ಹೇಳಿದ್ದೇನೆ, ಮೇಳದಲ್ಲೂ ಹೇಳ್ತೇನೆ ನಾನೀಗ. ಉಂಡವನು ಒಬ್ಬ ಉಂಡವ, ಒಬ್ಬ ಕಲಿತವ ಕೃತಜ್ಞನಾದರೆ ಅದು ನೋವಿನ ಸಂಗತಿ ಆಗ್ತದೆ. ಈಗ ನಾನು ಒಬ್ಬನ ಉಪಕೃತ ಆಗ್ತೇನೆ, ಒಂದು ನನ್ನ ಈ ಜೀವನಕ್ಕೆ ನಾನೀಗ ಕಾರಣ ಅಂತ ಹೇಳಿದ್ನಲ್ಲ, ನನಗೆ ಯಕ್ಷಗಾನ ಭಾಗವತಿಗೆ ಯಕ್ಷಗಾನದಲ್ಲಿ ಅನ್ನ ತಿನ್ನುವುದು ನಾನು ಗಣಪತಿ ಭಟ್ರು ಧಾರೇಶ್ವರ ಪೂರ್ಣ ಕೃಪಾಪೋಷಿತ. ನಾನು ಅವರು ಏನು ಹೇಳ್ತಾರೋ ಪದ್ಯ ಅದನ್ನೇ ನಾನು ಹೇಳ್ತೇನೆ, ಅದರಲ್ಲೂ ಚೂರು ಚೂರು ಹೆಚ್ಚು ಮಾಡ್ಕೊಂಡಿರ್ಬೋದು. ಆದರೆ ಈ ಬದುಕಿಗೆ ಕಾರಣನಾದವನ ಹೆಸರನ್ನು ಹೇಳದೇ ಇದ್ದರೆ ಅದು ಬೇಸರ ಸಂಗತಿ ಆಗ್ತದೆ. ಅಂಥದ್ದೊಂದು ಘಟನೆ ಲೈಫಲ್ಲಿ ಜೀವನದಲ್ಲಿ ನಡೆದಿದೆ ನನಗೆ ಅಂತ ಕೇಳಿದ್ರೆ, 5 ವರ್ಷಗಳ ಕಾಲ ನನ್ನ ಮನೆಯ ಮಗನಂತೆ ಒಬ್ಬನನ್ನು ನಾನು ಯಕ್ಷಗಾನಕ್ಕೆ ತಗೊಂಡು ಬಂದಿದ್ದೆ. ಮನೆಯ ಮಗನಂತೆ ನೋಡ್ಕೊಂಡಿದ್ದಾರೆ, ನಮ್ಮ ಮನೆಯವರು ಹಿಡಿತೆ, ನಾನೊಬ್ಬ ನೋಡಿದ್ದಲ್ಲ. ಅಂಥವ ನಮ್ಮ ಮನೆಯಲ್ಲಿ ಊಟ ಮಾಡಿ ಪ್ರೀತಿಯಿಂದ ನೋಡಿ ಅವನಿಗೆ ಸರ್ವವನ್ನು ಕೊಟ್ಟಿದ್ದೇನೆ. ಒಂದಲ್ಲ, ಈ ಬರೀ ಯಕ್ಷಗಾನ ಹೇಳ್ಕೊಟ್ಟಿದ್ದಲ್ಲ, ಧರ್ಮಾರ್ಥ ಸೇವೆ. ಈ ಧರ್ಮಕ್ಕೆ ದುಡ್ಡು ತಗೊಂಡು ಮುಗಿಸಿರೋದು ಋಣ ಮುಗೀತು ಅಲ್ಲಿಗೆ. ಪ್ರೀತಿಯಿಂದ ಹೇಳ್ಕೊಟ್ಟು ತಾಳಪೇಟ ಹಾರ್ಮೋನಿಯಂ ಕೊಡುವಲ್ಲಿ, ಪ್ರಸಂಗ ಪಟ್ಟಿ ಕೊಡುವಲ್ಲಿವರೆಗೂ ನಾನು ಮಾಡಿದ್ದೇನೆ. ಅಂಥವ ಹೋಗ್ಕೊಂಡು ಆಚೆ ಹೋಗ್ಕೊಂಡು ಅಲ್ಲಿ ಮನೆ ನನ್ನ ಸುದ್ದಿ ಹೇಳೋದು ಬೇಡಿತ್ತು ಮಾಧ್ಯಮದಲ್ಲಿ, ಮನೆತನ ಸುದ್ದಿನಾರು ಹೇಳಲಿಕ್ಕೆ ಅವನಿಗೆ ಯಾವ ಇದು ಗೊತ್ತಿಲ್ಲ, ನನಗೆ ಯಾವ ಬಂಧನಕ್ಕೊಳಗಾಗಿದ್ದನ್ನೋದು ಗೊತ್ತಿಲ್ಲ. ಅದೊಂದು ಭಾಳ ನೋವುಂಟು, ಹೀಗೂ ಮಾಡ್ತಾರ ಅಲ್ಲ ಪ್ರಪಂಚ ಅಂತ ಒಂದು ಬೇಜಾರುಂಟು.